ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ತುಂಬಾ DMs ಬರ್ತಾ ಇದೆ ಅಂಡ್ ಮೆಸೇಜಸ್ ಬರ್ತಾ ಇದೆ, ಕಾಲ್ಸ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಬೈಕ್ ಟ್ಯಾಕ್ಸಿದು ನಿನ್ನೆ ಹಿಯರಿಂಗ್ ಇತ್ತು, ಏನಾಯ್ತು ಅಪ್ಡೇಟು ಅಂತ. ಸೊ ವಿಡಿಯೋನ ನಾನು ಲೇಟಾಗಿ ಮಾಡ್ತಾ ಇದ್ದೀನಿ. ಇವತ್ತು ಲೇಟಾಗಿ ಮಾಡೋ ರೀಸನ್ ಏನಪ್ಪಾ ಅಂದ್ರೆ, ಸುಮಾರು ಜನ ಹೇಳ್ತಾರೆ ನೀನು ಯಾವಾಗಲೂ ಲೇಟಾಗಿ ವಿಡಿಯೋ ಮಾಡೋದು ಅಂತ. ಹೌದು, ಇವತ್ತು ಬೇಕು ಅಂತಾನೆ ಲೇಟಾಗಿ ವಿಡಿಯೋ ಮಾಡಿದೆ. ಏನಕ್ಕೆ ಅಂತಂದ್ರೆ ಅಪ್ಡೇಟೇ ಸಿಗ್ತಾ ಇಲ್ಲ. ನಿನ್ನೆ ಹಿಯರಿಂಗ್ ಇತ್ತು, ಹಿಯರಿಂಗ್ ಅಲ್ಲಿ ಏನಾಯ್ತು, ಕೋರ್ಟ್ ಅಲ್ಲಿ ಏನಾಯ್ತು, ಏನು ಅಂತಾನು ಒಂದು ಕ್ಲಿಯರ್ ಆಗಿ ಅಪ್ಡೇಟ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ವಿಡಿಯೋ ಮಾಡ್ಬೇಕಾ ಮಾಡಬಾರ್ದಾ, ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ಹೇಳೋದೇನಪ್ಪಾ ಅಂತಂದ್ರೆ, ನೀನು ಸರಿಯಾಗಿ ತಿಳ್ಕೊಳ್ಳಲ್ಲ, ಬರ್ತೀರಾ ವಿಡಿಯೋ ಮಾಡ್ತೀರಾ ಅಂತ. ಆದ್ರೆ ನಮಗೆ ಎಷ್ಟು ತಿಳಿದಿರ್ತದೆ, ನಮಗೆ ಎಷ್ಟು ಗೊತ್ತಿರ್ತದೆ, ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಕ್ಕೆ ಇಷ್ಟಪಡ್ತೀವಿ. ಈಗ ಒಂದಷ್ಟು ಜನಕ್ಕೆ ಅದ್ರ ಬಗ್ಗೆ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶ ನಮ್ದು. ಸೊ ನಮಗೆ ಎಷ್ಟು ಗೊತ್ತು, ನಾವೆಷ್ಟು ತಿಳ್ಕೊಂಡಿರ್ತೀವಿ, ಅದನ್ನ ನಮ್ಮ ಪ್ರಕಾರ ನಾವು ಅದನ್ನ ತಿಳ್ಸಕ್ಕೆ ಇಷ್ಟಪಡ್ತೀವಿ. ಸೊ ಅದಕ್ಕೆ ಸುಮಾರು ಜನ ಸುಮಾರು ತರ ಕಮೆಂಟ್ಸ್ ಮಾಡ್ತೀರಾ, ಬಟ್ ಅದಕ್ಕೇನು ಮಾಡೋಕ್ಕಾಗಲ್ಲ. ಸೊ ಈಗ ಓಕೆ, ಈಗ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಏನು ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅಪ್ಡೇಟ್ ಏನು ಇಲ್ಲ. ಅಂದ್ರೆ ನೆಕ್ಸ್ಟ್ ಹಿಯರಿಂಗ್ ಡೇಟು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಇಲ್ಲ ಪೋಸ್ಟ್ ಪೋನ್ ಆಯ್ತಾ ಏನಂತಾನು ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ಗೊತ್ತಾಗ್ತಿರೋ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಜಡ್ಜ್ ಯಾರಿದ್ರು ಅವರು ಸುಪ್ರೀಂ ಕೋರ್ಟ್ಗೆ ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಕೇಳ್ಪಡ್ತಾ ಇದೀವಿ. ಇದು ನಿಜನಾ ಏನು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಆಕ್ಚುಲಿ ಇದು ನಿನ್ನೆ ಬೆಂಚ್ಗೆ ಬಂದಿಲ್ಲ ಸೊ ಅನ್ನೋದು ಒಂದು ಸುದ್ದಿ ಇದೆ. ಬಟ್ ಆದ್ರೆ ಇದು ಯಾವುದು ಕರೆಕ್ಟ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಇನ್ನು ಯಾವ ಒಂದು ಪಬ್ಲಿಕ್ ಡೊಮೈನ್ ಅಲ್ಲಿ ಎಲ್ಲೂನು ಸೋಷಿಯಲ್ ಮೀಡಿಯಾಗಳಲ್ಲಿ ಕ್ಲಿಯರ್ ಆಗಿ ಅಪ್ಡೇಟ್ ಸಿಗ್ತಾ ಇಲ್ಲ. ನೆಕ್ಸ್ಟ್ ಹಿಯರಿಂಗ್ ಡೇಟ್ಗೆ ಟ್ರಾನ್ಸ್ಫರ್ ಆಗಿದೆಯಾ ಏನು ಎತ್ತ ಅಂತ ಗೊತ್ತಾಗ್ತಾ ಇಲ್ಲ. ಅಂಡ್ ಈಗ ಸುಮಾರು ಜನ ಕೇಳ್ತಾ ಇದೀರಾ, ಬ್ರೋ ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ಲ, ಬರುತ್ತಾ ಬರಲ್ಲ ಅಂತ. ಈ ತರ ನೋಡ್ತಾ ಇದ್ರೆ, ಈ ತರ ಕೆಲವೊಂದು ಸಿಚುವೇಶನ್ಸ್ ನ ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ಯಾಕೋ ಬೈಕ್ ಟ್ಯಾಕ್ಸಿ ಬರುತ್ತಾ ಅನ್ನೋದೇ ಒಂದು ಇದಾಗ್ಬಿಟ್ಟಿದೆ. ಯಾಕಂದ್ರೆ ಅದ್ರ ಬಗ್ಗೆ ಯಾರು ಮಾತಾಡೋರೇ ಇಲ್ಲ, ಅದ್ರ ಬಗ್ಗೆ ಲೈಕ್ ಪ್ರಶ್ನೆ ಮಾಡೋರು ಇಲ್ಲ. ಸೊ ಈ ಕೆಲವೊಂದು ಲೈಕ್ ನಿಮ್ಗೆಲ್ಲ ಗೊತ್ತಿದೆ, ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಸ್ ಇದಾವೆ, ಅವರು ಲೈಕ್ ಅವ್ರ ಕೈಲಾದಷ್ಟು ಅವ್ರು ಏನೋ ಒಂದಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೀವಿ. ಅದಾದ್ಮೇಲೆ ಈ ಕಂಪ್ನಿಯವ್ರು ಅದೇನ್ ಮಾಡ್ತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಅವ್ರ ಕಡೆಯಿಂದ ಅವ್ರ ಪ್ರಯತ್ನಗಳು ಅವ್ರು ಮಾಡ್ತಾ ಇರ್ತಾರೆ. ಪಬ್ಲಿಕ್ ಅಂತೀರಾ, ಇನ್ನ ಪಬ್ಲಿಕ್ಗೆ ಬೈಕ್ ಟ್ಯಾಕ್ಸಿ ಬೇಕು ಅಂತ ಎಲ್ಲಾ ಕಡೆ ಅವ್ರ ಕೈಲಾದಷ್ಟು ಅವರು ಲೈಕ್ ಟ್ವಿಟರ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಕೆಲವು ಕಡೆ ಅವ್ರ ಕೈಲಾದಷ್ಟು ಅವ್ರು ಮಾಡ್ತಿದ್ದಾರೆ. ಇನ್ನ ನಮ್ಮ ರೈಡರ್ಸ್ ವಿಚಾರಕ್ಕೆ ಬಂದ್ರೆ ಲೈಕ್ ಅಂದ್ರೆ ಲೈಕ್ ಹುಡುಗರ ವಿಚಾರಕ್ಕೆ ಬಂದ್ರೆ ಏನು ಗೊತ್ತಿಲ್ಲ. ಲೈಕ್ ಒಂದ್ ಕಡೆ ಏನಾದ್ರು ಮಾಡೋಣ ಅಂತಂದಾಗ ಯಾರು ಬರಲ್ಲ. ಸೊ ಇದು ಈಗಿನ ಪರಿಸ್ಥಿತಿ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಯಾವ ತರ ತಲುಪುತ್ತೆ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ ಲೈಕ್ ನಮಗಂತೂ, ನಾನಂತೂ ಹೇಳ್ತಾ ಇದ್ದೀನಿ, ನನಗಂತೂ ಇದು ಬೈಕ್ ಟ್ಯಾಕ್ಸಿ ಬರೋದು ಕನ್ಫರ್ಮ್ ಇಲ್ಲ ಅಂತ ಅನಿಸ್ತಾ ಇದೆ. ಏನಕ್ಕೆ ಅಂತಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಇದ್ರ ಬಗ್ಗೆ ಯಾರಾದ್ರೂ ಒಂಚೂರು ಮಾತನಾಡ್ಬೇಕು. ನಿಮ್ಗೆಲ್ಲ ಗೊತ್ತೋ ಗೊತ್ತಿಲ್ವೋ, ಕೆಲವೊಂದು ವಿಚಾರಗಳು ನಡೆದಾಗ ಎಷ್ಟೋ ಜನ ಬಂದು ಅದನ್ನ ಮಾತನಾಡಿ, ಅದನ್ನ ಟಾಪಿಕ್ನ ಹೈಲೈಟ್ ಮಾಡಿ, ಅದನ್ನ ಏನೇನೋ ಮಾಡಿದ್ರೇನೆ ಅದಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಅಂತ ಒಂದು ವಿಚಾರದಲ್ಲಿ ಈ ತರ ನಮ್ಮ ಒಂದು ಲೈಕ್ ಈ ಬೈಕ್ ಟ್ಯಾಕ್ಸಿಗೆ ಏನ್ ನ್ಯಾಯ ಸಿಗುತ್ತಾ ಅನ್ನೋದೇ ಗೊತ್ತಿಲ್ಲ. ಈ ಏನು ಲಕ್ಷಾಂತರ ಜನ ರೈಡರ್ಸ್ ಈಗ ಬೀದಿಗೆ ಬಂದಿದ್ದಾರೆ. ಅವ್ರಿಗೆ ನ್ಯಾಯ ಸಿಗುತ್ತಾ ಅನ್ನೋದೇ ಗೊತ್ತಾಗ್ತಿಲ್ಲ. ಫಸ್ಟ್ ಆಫ್ ಆಲ್ ನಾನೊಂದು ಹೇಳಕ್ ಇಷ್ಟಪಡ್ತೀನಿ. ನನ್ನ ಪ್ರಕಾರ, ನನಗನ್ಸಿರೋ ಪ್ರಕಾರ, ಎಷ್ಟೆಲ್ಲ ಜನ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಸಫರ್ ಆಗ್ತಿದ್ದಾರೆ, ಕಷ್ಟಪಡ್ತಿದ್ದಾರೆ, ಅದು ನಮ್ಮ ಗೌರ್ಮೆಂಟ್ಗೆ ಗೊತ್ತಾಗ್ತಾ ಇಲ್ಲ. ಇದು ನಿಜನ ಅಲ್ಲ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂತಂದ್ರೆ, ಹೆಂಗ್ ಗೊತ್ತಾಗುತ್ತೆ ಸರ್ಕಾರಕ್ಕೂ? ಹೆಂಗ್ ಗೊತ್ತಾಗುತ್ತೆ ಹೇಳಿ ನೀವೇನೆ? ಸೊ ನಮ್ಮ ಒಂದು ಅಷ್ಟು ಲೈಕ್ ಪಬ್ಲಿಕ್ ಅಲ್ಲಿ ಒಂದಷ್ಟು ಜನ ಹೇಳ್ಕೋಬಹುದು ಅಷ್ಟೇ, ಹಿಂಗಾಗ್ತಿದೆ ನಮಗೆ ಕಷ್ಟ, ಹಂಗಾಗ್ತಿದೆ ಕಷ್ಟ ಅಂತ. But end of the day ಇದು ಗೌರ್ಮೆಂಟ್ಗೆ ನನ್ನ ಪ್ರಕಾರ ತಲುಪ್ತಾ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾಗುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಸುಮಾರು ಜನ ಇದ್ರ ಬಗ್ಗೆ ಕಾಯ್ತಾ ಇದ್ದೀರಾ. ಪಬ್ಲಿಕ್ ಆಗಿರ್ಬೋದು ಅಥವಾ ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿರ್ಬೋದು ಅಥವಾ ಆಟೋ ಚಾಲಕರೇ ಆಗಿರ್ಬೋದು, ಸೊ ಸಂಘಟನೆಗಳಾಗಿರ್ಬೋದು, ಸುಮಾರು ಜನ ಇದ್ರ ಬಗ್ಗೆ ಅಪ್ಡೇಟ್ಗೆ ಕಾಯ್ತಾ ಇದ್ದೀರಾ. ಅದೇ ತರ ನಾವು ಕಾಯ್ತಾ ಇದ್ದೀವಿ, ಆದಷ್ಟು ಬೇಗ ಇದಕ್ಕೆ ಏನಾದರೂ ಒಂದು ಅಂತ್ಯ ಬರಲಿ ಅಂತ. ಆದ್ರೆ ಈಗ ನಡೀತಿರುವಂತಹ ಸನ್ನಿವೇಶಗಳು, ಸಿಚುವೇಶನ್ಗಳನ್ನ ನೋಡ್ಬಿಟ್ರೆ ನನಗೆ ಗೊತ್ತಿರೋ ಪ್ರಕಾರ ಇದು ಅಷ್ಟು ಬೇಗ ಅಂತ್ಯ ಕಾಣಲ್ಲ ಅಂತ ಅನಿಸ್ತಿದೆ ನನಗೆ. ನೋಡ್ಬೇಕು ಇದನ್ನ ಇನ್ನೂ ಎಷ್ಟು ಎಳ್ಕೊಂಡು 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 ಹೋಗ್ತಾರೆ ಅಂತ. ಬಟ್ ಅಲ್ಲಿವರೆಗೂ ನಾವು ನಮ್ಮ ಲೈಕ್ ರೈಡರ್ಸ್ ಆಗಲಿ, ಲೈಕ್ ಯಾರೇ ಆಗಲಿ ಕಾಯಲೇಬೇಕಾಗುತ್ತೆ ಸ್ನೇಹಿತರೆ. ಸೊ ಇದು ಇವಾಗ ಬೈಕ್ ಟ್ಯಾಕ್ಸಿನ ಪ್ರಸ್ತುತ ಅಪ್ಡೇಟು. ಮತ್ತೊಂದ್ಸರಿ ಇನ್ನೊಂದ್ಸರಿ ಹೇಳೋದಾದ್ರೆ, ಯಾಕಂತಂದ್ರೆ ಲೈಕ್ ಸುಮಾರು ಜನ ಕನ್ಫ್ಯೂಷನ್ ಮಾಡ್ಕೊಂತಿದ್ದಾರೆ. ಏನಪ್ಪಾ ಅಂತಂದ್ರೆ, ಹಿಯರಿಂಗ್ ಡೇಟ್ನ ಏನಾದ್ರು ನೆಕ್ಸ್ಟ್ಗೆ ಇದು ಮಾಡಿದ್ರಂತ. ಇಲ್ಲಿವರೆಗೂ ಪಬ್ಲಿಕ್ ಅಲ್ಲಿ ಯಾವುದೇ ರೀತಿ ಇನ್ನೂ ಅಪ್ಡೇಟ್ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್. ಏನದು ಲಾಸ್ಟ್ ಟೈಮೇ ನಾನು ಹೇಳಿದ್ದೆ, ಬಟ್ ಈಗಲೂ ಹೇಳ್ತಾ ಇದ್ದೀನಿ. ನಿಮಗೆ ಬೈಕ್ ಟ್ಯಾಕ್ಸಿಯಿಂದ ಏನೆಲ್ಲ ಯೂಸ್ ಇದೆ, ಬೈಕ್ ಟ್ಯಾಕ್ಸಿ ಅನ್ನೋದು ನಿಮಗೆ ಯಾಕೆ ಬೇಕು? ಯಾಕಂದ್ರೆ ಲೈಕ್ ಸುಮಾರು ಜನಕ್ಕೆ ಇಲ್ಲಿ ಲೈಕ್ ಬೈಕ್ ಟ್ಯಾಕ್ಸಿ ಅನ್ನೋದು ಪಬ್ಲಿಕ್ಗೆ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿದೆ. ಬಟ್ ಅದೇ ಆಸ್ ಅ ರೈಡರ್ಸ್ ನಿಮಗೆ ನೀವು, ನನಗೊತ್ತಿರೋ ಪ್ರಕಾರ ನಮ್ಮ ವಿಡಿಯೋಸ್ ರೈಡರ್ಸ್ ಜಾಸ್ತಿ ನೋಡೋದ್ರಿಂದ ಈ ಒಂದು ಪ್ರಶ್ನೆನ ನಾನು ಹಾಕ್ತಾ ಇದ್ದೀನಿ. ಅದು ಏನಪ್ಪಾ ಅಂತಂದ್ರೆ, ನಿಮಗೆ ಬೈಕ್ ಟ್ಯಾಕ್ಸಿ ಅನ್ನೋದು ಏನಕ್ಕೆ ಬೇಕು, ಯಾವ ಉದ್ದೇಶಕ್ಕೆ ಬೇಕು, ನಿಮಗೆ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಯಾಕಂದ್ರೆ ಈ ಒಂದು ನೀವು ಮಾಡೋಂಥ ಕಮೆಂಟ್ಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಯಾಕಂತಂದ್ರೆ ಗೊತ್ತಾಗುತ್ತೆ ಒಂದಷ್ಟು ಜನ ಪಬ್ಲಿಕ್ಗೆ ನಮ್ಮಲ್ಲಿ ನಿಮಗೆ ಆಗ್ತಿರೋಂಥದ್ದು. ಯಾಕಂದ್ರೆ ಲೈಕ್ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತಂದ್ರೆ ಹುಡುಗರಂತೂ ಯಾರು ಮುಂದೆ ಬರ್ತಾ ಇಲ್ಲ. ಸೊ ಅಟ್ಲೀಸ್ಟ್ ನೀವು ಕಮೆಂಟ್ಸ್ ಆದ್ರೂ ಮಾಡಿದ್ರೆ ನಿಮ್ಮ ಕಮೆಂಟ್ಸ್ ಮುಖಾಂತರ ಆದ್ರೂ ಇನ್ನೊಂದು ವಿಡಿಯೋ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡೋಣ, ನಿಮಗೆ ಬೈಕ್ ಟ್ಯಾಕ್ಸಿ ಅನ್ನೋದು ಏನಕ್ಕೆ ಬೇಕು, ಏನು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಅದಾದ್ಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಯಾರೆಲ್ಲ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಕೇಳ್ತಾ ಇದ್ರಿ, ದಯವಿಟ್ಟು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ಯಾವುದೇ ರೀತಿ ಅಪ್ಡೇಟ್ ಇಲ್ಲ. ಮುಂದಿನ ದಿನಗಳಲ್ಲಿ ಏನೇ ಅಪ್ಡೇಟ್ ಇದ್ರು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿ ಶಂಕರ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.